ಎಲ್ಲರಿಗೂ ಶುಭೋದಯ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯನ ಆಸ್ತಿ ಅಂತಸ್ತಿಗೆ ತಕ್ಕಂತೆ ಅವನ ಐಶ್ವರ್ಯ ಮತ್ತು ಘನತೆಯನ್ನು ಪ್ರದರ್ಶಿಸುವ ಹಾಗೆಯೇ ರಿಸೆಪ್ಷನ್ಗೆ ಭರ್ಜರಿ ತಯಾರಿಯಾಗಿತ್ತು. ಎಲ್ಲ ಅರೇಂಜ್ಮೆಂಟ್ಗಳನ್ನು ಬೆರಗುಗಣ್ಣಿನಿಂದ ನೋಡುತ್ತಿದ್ದ ಐಕ್ಯಳ ಕಣ್ಣು ನಿಂತದ್ದು ಶುದ್ಧ ಬಿಳಿ ಬಣ್ಣದ ಡ್ರೆಸ್ ತೊಟ್ಟು ತುಂಬು ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದ ಡಾಕ್ಟರ್ ಶ್ರಮ್ನ ಮೇಲೆ. ತಕ್ಷಣ ತನ್ನ ಕಣ್ಣನ್ನು ಪಕ್ಕಕ್ಕೆ ಹೊರಳಿಸಿದ ಐಕ್ಯ, ನಾನು ನನ್ನ ಮನೆಯವರ ಹತ್ತಿರ ಹೋಗ್ತೀನಿ ಬಿಡು ಶೌರ್ಯ ಎಂದರೆ, ಅವರನ್ನೆಲ್ಲ ನೋಡಿಕೊಳ್ಳಲು ಉಪಚಾರ ಮಾಡಲು ನನ್ನ ಕಡೆಯ ಜನರಿದ್ದಾರೆ ಹೆಂಡತಿ, ನೀನೇನು ಯೋಚನೆ ಮಾಡಬೇಡ, ಅಲ್ಲೋಡು ನಿನ್ನ ಮನೆಯವರು ಎಷ್ಟು ಆರಾಮಾಗಿ ಕುಳಿತು ರಿಸೆಪ್ಷನ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಎನ್ನುವ ಶೌರ್ಯ ತೋರಿದತ್ತ ನೋಡುವ ಐಕ್ಯಳಿಗೆ ನಿಜವಾಗಿಯೂ ತನ್ನ ಮನೆಯವರಿಗೆ ರಾಜೋಪಚಾರ ನಡೆಯುವುದು, ಅವರೆಲ್ಲರೂ ಖುಷಿ ಖುಷಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಗಮನಿಸುವುದನ್ನು ಕಂಡಾಗ ನಿರಾಳವಾಗಿತ್ತು. ಅದಕ್ಕಾಗಿಯೇ ಶೌರ್ಯ ಹೇಳಿದಂತೆ ಅವನ ಕೈ ಹಿಡಿದುಕೊಂಡು ಅವನೊಂದಿಗೆ ನಡೆಯುತ್ತಾಳೆ. ಬರೀ ಅವರಿಗಷ್ಟೇ ಅಲ್ಲ, ರಿಸೆಪ್ಷನ್ಗೆ ಬಂದವರೆಲ್ಲರಿಗೂ ರಾಜೋಪಚಾರ ನಡೆಯುತ್ತಿತ್ತು. ಪ್ರತಿಯೊಬ್ಬರನ್ನು ಗಮನಿಸಿಕೊಳ್ಳಲು ಶೌರ್ಯನ ಕಡೆಯ ಹುಡುಗರು ತಂಡೋಪತಂಡವಾಗಿ ಓಡಾಡುತ್ತಿದ್ದರು. ಒಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಯನ್ನು ಪರ್ಫೆಕ್ಟ್ ಎನ್ನುವಂತೆ ಮಾಡಿದ್ದ ಶೌರ್ಯ. ಐಕ್ಯ ರಿಸೆಪ್ಷನ್ನ ವೇದಿಕೆಯ ಮೇಲೆ ಹೋದ ನಂತರವೂ ಓರೆ ನೋಟದಲ್ಲಿ ಶ್ರಮ್ನ ನೋಡಲು ಈಗಲೂ ಅವನು ಅವಳನ್ನೇ ನೋಡುತ್ತಿದ್ದ. ಇನ್ನು ದಯಾನಂದ್ ಮತ್ತು ಪುಷ್ಪಲತಾ ಸುಮ್ಮನೆ ಒಂದು ಕಡೆ ಕುಳಿತಿದ್ದಾರೆ ಅಷ್ಟೆ. ಅಲ್ಲಿ ನೋಡೆ ಹೆಂಡ್ತಿ, ಆ ದಯಾನಂದ್ ಹೇಗೆ ಕುಳಿತಿದ್ದಾನೆ. ಆ ಮನುಷ್ಯನಿಗೆ ನಾನು ಜೋರು ಮಾಡಿ ಜಗಳ ಆಡಿದಾಗ ನನ್ನನ್ನು ಪ್ರಶ್ನೆ ಮಾಡಿದ್ಯಲ್ಲ, ನಾನು ಅವನನ್ನು ಅಪ್ಪ ಅಂತ ಒಪ್ಪದಿರಲು ಕಾರಣಗಳು ಹಲವಾರಿದೆ. ಆದರೆ ಅವನು ನನಗೆ ಜನ್ಮ ಕೊಟ್ಟಿದ್ದಾನೆ ತಾನೇ, ನನ್ನನ್ನು ಅವನೇ ತಾನೇ ಹುಟ್ಟಿಸಿರೋದು. ಅಂದಮೇಲೆ ಮಗನ ರಿಸೆಪ್ಷನ್ಗೆ ಬಂದು ಯಾವುದೋ ಸಾವಿನ ಮನೆಗೆ ಬಂದಂತೆ ಮುಖ ಮಾಡಿ ಕುಳಿತಿದ್ದಾನೆ ನೋಡು. ಅಟ್ಲೀಸ್ಟ್ ರಿಸೆಪ್ಷನ್ಗೆ ಬಂದಿರುವ ಗೆಸ್ಟ್ಗಳನ್ನು ಸಹ ಅವನು ಮಾತನಾಡಿಸುತ್ತಿಲ್ಲ. ಅವನು ಹೀಗೆಲ್ಲ ಇರುವಾಗ ನಾನು ಸುಮ್ಮನೆ ಇರಲು ಸಾಧ್ಯವಾ? ಅದಕ್ಕೆ ಮತ್ತೆ ನಾನು ಕೂಡ ಹಾಗೆಲ್ಲ ಆಡೋದು. ಅವನೇ ಒಳ್ಳೆಯ ಅಪ್ಪ ಅಲ್ಲ ಅಂದಮೇಲೆ ನಾನು ಯಾಕೆ ಒಳ್ಳೆಯ ಮಗನಾಗಬೇಕು ಹೇಳು? ನನ್ನ ಮದುವೆ ರಿಸೆಪ್ಷನ್ಗೆ ಬಂದ ಗೆಸ್ಟ್ಗಳನ್ನು ಗಮನಿಸಲು ನಾನೇ ಹೊರಗಿನ ಜನರನ್ನು ನೇಮಿಸಿದ್ದೀನಿ ನೋಡು. ಮನೆಯವರು ಅನಿಸಿಕೊಂಡವರು ಯಾರೂ ಕೂಡ ಅತಿಥಿಗಳನ್ನು ಮಾತನಾಡಿಸುತ್ತಲೇ ಇಲ್ಲ. ಆದರೂ ಅವರಿಗೆ ನಾನು ಪ್ರೀತಿ ವಿಶ್ವಾಸ ತೋರಬೇಕಾ ಎಂದು ಪ್ರಶ್ನಿಸುವ ಶೌರ್ಯನಿಗೆ ಏನೆಂದು ಉತ್ತರಿಸಬೇಕೆಂದೇ ತಿಳಿಯಲಿಲ್ಲ ಅವಳಿಗೆ. ಯಾಕೆಂದರೆ ಶ್ರಮ್ ಅಂದರೆ ಅಷ್ಟು ಪ್ರೀತಿ ತೋರುವ ದಯಾನಂದ್, ಅವನಿಗಾಗಿ ವಾತ್ಸಲ್ಯ ಮಮತೆಯನ್ನೇ ಧಾರೆ ಎರೆಯುವ ದಯಾನಂದ್ ಈ ಶೌರ್ಯನನ್ನು ಮಾತ್ರ ತುಸು ಕಡೆಗಣಿಸುತ್ತಾರೆ ಎನ್ನುವುದನ್ನು ಅವರ ಮನೆಗೆ ಹೋಮ್ ನರ್ಸ್ ಕೆಲಸಕ್ಕೆ ಹೋದಾಗಲೇ ತಿಳಿದು ಬಿಟ್ಟಿದ್ದಳು ಐಕ್ಯ. ಈಗ ಅದೆಲ್ಲವೂ ಅಷ್ಟು ಮುಖ್ಯವ ಶೌರ್ಯ, ಮೊದಲು ರಿಸೆಪ್ಷನ್ ಕಡೆಗೆ ಗಮನ ಕೊಡು. ನಾಳೆ ಬೆಳಗ್ಗೆ 11 ಗಂಟೆಗೆ ನನ್ನ ಅಕ್ಕನ ಮದುವೆ ಇದೆ ಅನ್ನೋದನ್ನು ಮರಿಬೇಡ.
ಬೇಗ ಬೇಗ ರಿಸೆಪ್ಷನ್ ಮುಗಿಸಿಕೊಂಡು ಹೋದರೆ ಮಾತ್ರ ಬೆಳಗ್ಗೆ ಬೇಗನೆ ಮದುವೆ ಛತ್ರಕ್ಕೆ ಹೋಗೋಕೆ ಸಾಧ್ಯವಾಗುವುದು ಎಂದವಳ ಮಾತಿಗೆ ತುಟಿ ಸೊಟ್ಟ ಮಾಡುವ ಶೌರ್ಯ, ಬರೀ ಸ್ವಾರ್ಥಿ ಕಣೆ ನೀನು, ಹುಟ್ಟು ಸ್ವಾರ್ಥಿ, ಎಲ್ಲರ ಹಾಗೆ ನೀನು ಕೂಡ ಸ್ವಾರ್ಥಿಯೇ ಬಿಡು. ನಾನಿಲ್ಲಿ ನನ್ನ ನೋವನ್ನು ನಿನ್ನ ಹತ್ರ ಹೇಳಿಕೊಳ್ತಾ ಇದ್ದರೆ ನಿನಗೆ ಅದರ ಬಗ್ಗೆ ಗಮನವಿಲ್ಲ. ಕೊನೆ ಪಕ್ಷ ನನಗೆ ಸಣ್ಣ ಸಾಂತ್ವನ ಮಾಡಬೇಕು ಅನಿಸಲಿಲ್ಲ ನಿನಗೆ. ಬದಲಾಗಿ ನಿನಗೆ ನಿನ್ನ ಅಕ್ಕನ ಮದುವೆಯ ತಯಾರಿಯ ಅರ್ಜೆಂಟ್ ಅಲ್ವಾ ಎಂದರೆ, ಹೌದು, ನನಗೆ ನನ್ನ ಅಕ್ಕನ ಮದುವೆಯೇ ಮುಖ್ಯ, ಅದಕ್ಕಾಗಿ ತಾನೇ ಇಷ್ಟವಿಲ್ಲದೆ ಹೋದರೂ ನಿನ್ನನ್ನು ಮದುವೆ ಆಗಿದ್ದು ಎನ್ನುವ ಐಕ್ಯ ರಿಸೆಪ್ಷನ್ ಕಡೆ ಗಮನ ಕೊಡು ಎನ್ನುವ ಹೊತ್ತಿಗೆ ಸರಿಯಾಗಿ ಬಂದಿದ್ದ ಗಣ್ಯರೆಲ್ಲ ಅವರಿಬ್ಬರನ್ನು ಮಾತನಾಡಿಸಲು ಬರ್ತಾರೆ. ತಕ್ಷಣ ಐಕ್ಯ ಮತ್ತು ಶೌರ್ಯ ಇಬ್ಬರು ಮುಖದ ಮೇಲೆ ನಗುವಿನ ಮುಖವಾಡ ಹಾಕಿ ಎಲ್ಲರೊಂದಿಗೂ ಮಾತನಾಡಲು ನಿಲ್ಲುತ್ತಾರೆ. ಒಬ್ಬರ ನಂತರ ಒಬ್ಬರು ಬರುತ್ತಲೇ ಇದ್ದಾರೆ. ಇಬ್ಬರನ್ನು ಅಭಿನಂದಿಸಿ ಉಡುಗೊರೆಯನ್ನು ಕೊಡುತ್ತಲೇ ಇದ್ದಾರೆ. ಶೌರ್ಯ ಮತ್ತು ಐಕ್ಯಳ ಜೋಡಿಯನ್ನು ಮನಸಾರೆ ಹೊಗಳುತ್ತಿದ್ದಾರೆ. ಮೇಡ್ ಫಾರ್ ಈಚ್ ಅದರ್ ಎನ್ನುತ್ತಿದ್ದಾರೆ. ಪ್ರತಿಯೊಬ್ಬರನ್ನು ಶೌರ್ಯ ಪರಿಚಯ ಮಾಡಿಕೊಡುತ್ತಿದ್ದಾನೆ. ಬಳಿಕ ಅವರೊಂದಿಗೆ ಫೋಟೋ ಮತ್ತು ವಿಡಿಯೋಗೆ ಪೋಸ್ ಕೊಡುವುದು. ಹೀಗೆ ಸಾಗುತ್ತಲೇ ಇತ್ತು ಅವರಿಬ್ಬರ ರಿಸೆಪ್ಷನ್ ವರಾತ. ನಿಮಿಷಗಳು ಗಂಟೆಗಳಾಗಿ ಉರುಳುತ್ತಲೇ ಇದ್ದರೂ ಅತಿಥಿಗಳ ಸಂಖ್ಯೆ ಮಾತ್ರ ಕಡಿಮೆಯಾಗಲೇ ಇಲ್ಲ. ಅಷ್ಟೆಲ್ಲ ಬ್ಯುಸಿ ಇದ್ದರೂ ಆಗಾಗ ಐಕ್ಯಳಿಗೆ ಹಣ್ಣಿನ ರಸವನ್ನು ತರಿಸಿಕೊಡುತ್ತಿದ್ದ ಶೌರ್ಯ. ಆದರೂ ನೋಡಿ ನೋಡಿ ಸಾಕಾದ ಐಕ್ಯ, ಇನ್ನು ನನ್ನಿಂದ ಆಗಲ್ಲ ಶೌರ್ಯ, ತುಂಬಾ ಸುಸ್ತಾಗ್ತಾ ಇದೆ, 2-3 ದಿನದಿಂದ ನಾನು ಹೈರಾಣಾಗಿ ಹೋಗಿದ್ದೀನಿ, ರೆಸ್ಟ್ ಬೇಕು ಎಂದು ಸಣ್ಣ ದನಿಯಲ್ಲಿ ಹೇಳಿದಾಗ ಅವಳತ್ತ ನೋಡಿದವನು ಅವಳ ಬಾಡಿದ ಮುಖ ಕಂಡು, ಸರಿ ಬಿಡು ಹೆಂಡ್ತಿ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ, ಆಮೇಲೆ ಮನೆಗೆ ಹೋಗೋಣ ಎನ್ನುತ್ತಲೇ ಅವಳ ಕೈ ಹಿಡಿದು ವೇದಿಕೆಯಿಂದ ಕೆಳಗೆ ಕರೆದುಕೊಂಡು ಬರ್ತಾನೆ. ಎಲ್ಲರ ಸಮ್ಮುಖದಲ್ಲಿ ಅವಳ ಕೈ ಹಿಡಿದು ದೊಡ್ಡ ಕೇಕ್ ಕತ್ತರಿಸಿ ಅವಳಿಗೊಂದು ತುಂಡು ತಿನ್ನಿಸಿ ಅವಳಿಂದಲೇ ತಾನೊಂದು ತುಂಡು ತಿನ್ನಿಸಿಕೊಂಡ ಶೌರ್ಯ ಮ್ಯೂಸಿಕ್ ಪ್ಲೇ ಮಾಡಲು ಹೇಳಿ ಅವಳ ಎದುರಿಗೆ ಕೈ ಚಾಚಿದರೆ ಇಷ್ಟವಿಲ್ಲದೆ ಹೋದರೂ ಒಲ್ಲದ ಮನಸ್ಸಿನಿಂದಲೇ ಮೊಗದ ತುಂಬ ನಗುವನ್ನು ಧರಿಸಿ ಅವನಿಗೆ ಕೈ ನೀಡಿ ಹಾಡಿಗೆ ತಕ್ಕಂತೆ ಅವನೊಂದಿಗೆ ಹೆಜ್ಜೆ ಹಾಕುತ್ತಾಳೆ ಐಕ್ಯ. ನೃತ್ಯದ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ಊಟದತ್ತ ಮುಖ ಮಾಡಿದಾಗ ಶೌರ್ಯನಿಗೆ ಹೇಳಿ ತಾನು ತನ್ನ ಮನೆಯವರ ಬಳಿ ಹೋಗುವ ಐಕ್ಯ, ಅಮ್ಮ ಅಚ್ಚ ನೀವೆಲ್ಲ ಊಟ ಮುಗಿಸಿ ಮನೆಗೆ ಹೊರಟು ಬಿಡಿ, ಬೆಳಗ್ಗೆ ಬೇಗ ಛತ್ರಕ್ಕೆ ಹೋಗಬೇಕಲ್ಲ, ನಾನು ಮತ್ತು ಶೌರ್ಯ ತಡವಾಗಿ ಬಂದರೂ ಸರಿ ಮದುವೆ ಹೊತ್ತಿಗೆ ಬಂದು ಬಿಡ್ತೀವಿ, ಯಾರು ಹೋಗೋದಿದ್ರೂ ನಡೆಯುತ್ತೆ, ಆದರೆ ಐಶು ಅಕ್ಕ ಬೇಗ ಹೋಗಬೇಕಲ್ಲ ಎಂದಾಗ, ಆಯಿತು ಅಚ್ಚುಕುಟ್ಟಿ, ನೀನು ಹೇಳಿದಂತೆ ಆಗಲಿ ಎನ್ನುವ ಮಾಲತಿ, ಕಿಟ್ಟು ನೀನು ಹೋಗಿ ಎಲ್ಲರಿಗೂ ಊಟ ತೆಗೆದುಕೊಂಡು ಬಾ ಎನ್ನುವ ಹೊತ್ತಿಗೆ ಅವರೆದುರು ಬರುವ ಹುಡುಗನೊಬ್ಬ, ಮೇಡಮ್ ನೀವೆಲ್ಲ ಇಲ್ಲೇ ಕೂರಿ, ನಿಮ್ಮೆಲ್ಲರಿಗೂ ಊಟ ಸರ್ವ್ ಮಾಡಲು ಶೌರ್ಯ ಸರ್ ಹೇಳಿದ್ದಾರೆ ಎನ್ನುತ್ತಾ ಐಕ್ಯಳ ಮನೆಯವರಿಗೆಲ್ಲ ಊಟ ಬಡಿಸುತ್ತಾನೆ. ಎಲ್ಲರ ಊಟವಾಗುವವರೆಗೂ ಅಲ್ಲಿಯೇ ನಿಂತಿದ್ದ ಐಕ್ಯ ನಂತರ ಶೌರ್ಯನನ್ನು ಕರೆಯಲು ನೋಡುವ ಹೊತ್ತಿಗೆ ತಾನೇ ಅವರ ಬಳಿ ಬಂದ ಶೌರ್ಯ, ಅತ್ತೆ ಮಾವ ನಿಮ್ಮನ್ನೆಲ್ಲ ಮನೆಗೆ ಕಳುಹಿಸುವ ವ್ಯವಸ್ಥೆ ಮಾಡಿದ್ದೀನಿ, ಕಾರು ತಯಾರಿದೆ, ನೀವು ಹೋಗಿರಿ, ನಾನು ಅಚ್ಚುನ ಕರ್ಕೊಂಡು ಮತ್ತೆ ಬರ್ತೀನಿ ಎಂದು ಬಹಳ ವಿನಮ್ರವಾಗಿ ಹೇಳಿ ಅವರನ್ನೆಲ್ಲ ಕಳುಹಿಸಿಕೊಡುತ್ತಾನೆ.
ಐಕ್ಯಳ ಕುಟುಂಬದವರೆಲ್ಲ ಹೋದ ನಂತರ ಶೌರ್ಯ ತನ್ನ ಅತಿಥಿಗಳನ್ನು ಮಾತನಾಡಿಸುವತ್ತ ಹೋದರೆ ಏಕಾಂಗಿಯಾಗಿ ಉಳಿದ ಐಕ್ಯ, ಯಾವಾಗ ಮನೆಗೆ ಹೋಗೋದಪ್ಪ, ನನಗಂತೂ ಸಾಕಾಗಿ ಹೋಯಿತು ಎಂದು ಸಪ್ಪೆ ಮುಖ ಮಾಡಿ ಒಂದೆಡೆ ಕೂರಲು ಹೋದ ಕೂಡಲೇ ಅವಳ ಎದುರಿಗೆ ಬರುತ್ತಾನೆ ಶ್ರಮ್. ತಕ್ಷಣ ಎದ್ದು ನಿಂತ ಐಕ್ಯ, ಹಲೋ ಡಾಕ್ಟರ್, ಊಟ ಆಯ್ತಾ ಎಂದು ಸಣ್ಣ ದನಿಯಲ್ಲಿ ಕೇಳಲು, ಇನ್ನೂ ಆಗಿಲ್ಲ ಅಚ್ಚು, ಊಟ ಮಾಡಿ ಬದುಕಿ ಯಾವ ಘನ ಕಾರ್ಯ ಸಾಧಿಸಬೇಕು ಹೇಳು? ಬದುಕಲ್ಲಿ ಎಲ್ಲವನ್ನು ಕಳೆದುಕೊಂಡು ನಿಂತಿದ್ದೀನಿ ನಾನು. ಹಾಗೊಂದು ವೇಳೆ ನನಗೆ ಊಟ ಮಾಡಿಸಬೇಕು ಎನ್ನುವ ಮನಸ್ಸು ನಿನಗಿದ್ರೆ ಅದೇ ಊಟದ ಜೊತೆಗೆ ಒಂದಿಷ್ಟು ವಿಷ ಬೆರೆಸಿ ತಂದುಕೊಡು ಅಚ್ಚು, ತಿಂದು ನಿನ್ನ ಎದುರಿಗೆ ಪ್ರಾಣ ಬಿಡ್ತೀನಿ. ನನ್ನ ಪ್ರೀತಿ ಮತ್ತೊಬ್ಬರ ಪಾಲಾಗಿರುವುದನ್ನು ನೋಡಿ ನನಗೆ ಸಹಿಸಲಾಗುತ್ತಿಲ್ಲ ಎಂದು ವೇದನೆಯಿಂದ ಹೇಳುತ್ತಾನೆ ಶ್ರಮ್. ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ ಡಾಕ್ಟರ್, ಆಗಿದ್ದೆಲ್ಲ ಆಗಿ ಹೋಯ್ತಲ್ಲ, ಅದನ್ನು ಬದಲಾಯಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀವು ನಿಮ್ಮ ಮುಂದಿನ ಜೀವನದ ಕಡೆ ಗಮನ ಕೊಡಿ, ಖಂಡಿತವಾಗಿಯೂ ನಿಮಗೆ ನನಗಿಂತಲೂ ಒಳ್ಳೆಯ ಹುಡುಗಿ ಸಿಗ್ತಾಳೆ ಎನ್ನುವ ಐಕ್ಯಳ ಮಾತಿಗೆ ವಿಷಾದದಿಂದ ನಗುವ ಶ್ರಮ್, ಇದೇನು ನಿನ್ನ ನಿಜವಾದ ಮಾತಾ ಅಚ್ಚು, ಅಥವಾ ಸಿನಿಮಾ ಹೀರೋಯಿನ್ ಆಗಿ ಡೈಲಾಗ್ ಹೊಡೆಯುತ್ತಿದ್ದೀಯಾ ಎಂದು ಪ್ರಶ್ನಿಸಿದರೆ ಸುಮ್ಮನೆ ತಲೆ ತಗ್ಗಿಸಿ ಬಿಡುತ್ತಾಳೆ ಐಕ್ಯ. ನೀನೀಗ ಹಳೆಯ ಐಕ್ಯ ಚಂದ್ರನ್ ಅಲ್ಲ, ನನ್ನ ಅಚ್ಚು ಅಲ್ಲ, ನೀನೀಗ ಮಿಸ್ಟರ್ ಶೌರ್ಯ ಆದಿತ್ಯರಾಜ್ ಎನ್ನುವ ಮಲ್ಟಿ ಮಿಲಿಯನೇರ ಪ್ರೀತಿಯ ಹೆಂಡತಿ, ಸಾಲದಕ್ಕೆ ಸಿನಿಮಾ ಹೀರೋಯಿನ್. ನೀನು ನನ್ನಂಥ ಬಡವನ ಜೊತೆ, ಭಿಕಾರಿಯ ಜೊತೆ ಮಾತನಾಡುತ್ತಿರುವುದೇ ಹೆಚ್ಚು ಅಲ್ವಾ? ಅಲ್ಲ ಅಚ್ಚು, ನಿನಗೆ ಹಣದ ಮೇಲೆ ಇಷ್ಟೊಂದು ವ್ಯಾಮೋಹವಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾವಾಗ ನಾನು ತಿಂಗಳ ಸಂಬಳಕ್ಕೆ ಇರುವ ಡಾಕ್ಟರ್ ಎಂದು ತಿಳಿಯಿತೋ, ಯಾವಾಗ ಶೌರ್ಯ ಎಲ್ಲ ಆಸ್ತಿಗೂ ಯಜಮಾನ ಅಂತ ತಿಳಿಯಿತೋ ತಕ್ಷಣ ನನ್ನ ಪ್ರೀತಿಯನ್ನೇ ಬದಲಾಯಿಸಿಬಿಟ್ಟೆ ಅಲ್ವಾ? ನಿನಗೆ ಸ್ವಲ್ಪವೂ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ನಾನು ನಿನಗೆ ಯಾವ ಅನ್ಯಾಯ ಮಾಡಿದ್ದೆ ಅಂತ ನನ್ನ ಬದುಕಿನಲ್ಲಿ ಈ ರೀತಿ ಆಟವಾಡಿಬಿಟ್ಟೆ ನೀನು? ಕೇವಲ ಹಣಕ್ಕಾಗಿ ಶೌರ್ಯನನ್ನು ಮದುವೆಯಾಗಿದ್ದೀಯಾ ನೀನು ಎಂದೆಲ್ಲ ಶ್ರಮ್ ಅಳುತ್ತಲೇ ಪ್ರಶ್ನಿಸುವಾಗ ತಾನು ಕಷ್ಟಪಟ್ಟು ದುಃಖವನ್ನು ತಡೆಹಿಡಿದು ಅವನಿಗೆ ಬೆನ್ನು ಹಾಕಿ ನಿಲ್ಲುತ್ತಾಳೆ ಐಕ್ಯ. ಇವರಿಬ್ಬರನ್ನು ದೂರದಿಂದಲೇ ನೋಡುತ್ತಿದ್ದ ಶೌರ್ಯ ಪೆಗ್ ಮೇಲೆ ಪೆಗ್ ಖಾಲಿ ಮಾಡುತ್ತಲೇ ಇದ್ದ. ಜೊತೆಗೆ ಅವನ ತುಟಿಯಂಚು ಆಗಾಗ ಬಿರಿಯುತ್ತಿತ್ತು. ಜೊತೆ ಜೊತೆಗೆ ದವಡೆ ಬಿಗಿದು ಮುಷ್ಟಿ ಕೂಡ ಬಿಗಿಯಾಗುತ್ತಿತ್ತು. ಮಾತನಾಡು ಅಚ್ಚು, ಯಾಕೆ ಈ ರೀತಿ ಬೆನ್ನು ಹಾಕಿ ನಿಂತುಬಿಟ್ಟೆ? ನಂಗೆ ಯಾಕೆ ಈ ರೀತಿ ದ್ರೋಹ ಮಾಡಿದೆ ಎನ್ನುವುದಕ್ಕೆ ಉತ್ತರ ಬೇಕು. ಹೇಳು, ನೀನು ಯಾಕೆ ನನಗೆ ಮೋಸ ಮಾಡಿದೆ ಎಂದು ಶ್ರಮ್ ಮತ್ತೆ ಮತ್ತೆ ದುಃಖದಿಂದ ಕೇಳುತ್ತಿದ್ದರೆ ಅವನ ಕಡೆ ನೋಡದ ಐಕ್ಯ, ನೀವೇ ಹೇಳಿದ್ರಲ್ಲ ಡಾಕ್ಟರ್, ಆಸ್ತಿ ಅಂತಸ್ತಿಗಾಗಿ ನಿಮ್ಮ ತಮ್ಮನನ್ನು ಮದುವೆ ಆಗಿದ್ದು ಅಂತ, ಅದೇ ಸತ್ಯ. ನನಗೂ ಇಷ್ಟು ವರ್ಷದ ಮಿಡಲ್ ಕ್ಲಾಸ್ ಜೀವನ ಸಾಕು ಸಾಕಾಗಿ ಹೋಗಿತ್ತು, ಅದಕ್ಕೆ ನಿಮ್ಮ ತಮ್ಮನನ್ನು ಮದುವೆಯಾಗಿದ್ದು ಎನ್ನುತ್ತಿದ್ದ ಹೊತ್ತಿಗೆ ಅವರಿಬ್ಬರ ಬಳಿ ಬಂದ ಶೌರ್ಯ, let's dance ಹೆಂಡ್ತಿ ಎನ್ನುತ್ತಾ ಅವಳನ್ನು ತನ್ನತ್ತ ಸೆಳೆದುಕೊಂಡರೆ, ಥೂ ಹಾಳಾದವನೇ, ಹೆಂಡ ಕುಡ್ದಿದ್ಯಾ ಎಂದು ಮೆಲ್ಲಗೆ ಗದರಿದರೂ ವಿಧಿ ಇಲ್ಲದೆ ಅವನೊಂದಿಗೆ ಸುಮ್ಮನೆ ನೃತ್ಯ ಮಾಡುತ್ತಾಳೆ ಐಕ್ಯ.
ಆದರೆ ನೃತ್ಯದ ನೆಪದಲ್ಲಿ ಶೌರ್ಯ ಅವಳನ್ನು ಬಿಗಿಯಾಗಿ ಅಪ್ಪುವಾಗ, ಬೇಕು ಬೇಕೆಂದೇ ಅವಳ ಭುಜ ಮತ್ತು ಕೆನ್ನೆಗಳಿಗೆ ಪುಟ್ಟ ಪುಟ್ಟ ಮುತ್ತನ್ನು ರವಾನಿಸುವಾಗ ಮಾತ್ರ ಸಹಿಸದ ಐಕ್ಯ, ಎಲ್ಲರೂ ಇದ್ದಾರೆ ಎನ್ನುವ ಕಾರಣಕ್ಕೆ ಅಡ್ವಾಂಟೇಜ್ ತೆಗೆದುಕೊಳ್ಬೇಡ ಕೇಡಿ, ನಾನು ಎಂಥವಳು ಅನ್ನೋದು ನಿಂಗೂ ಚೆನ್ನಾಗೇ ಗೊತ್ತು. ಯಾರಿದ್ರೂ ಇಲ್ಲದೆ ಹೋದರೂ ನಾನು ನನ್ನತನವನ್ನು ಬಿಟ್ಟು ಕೊಡುವ ಮಗಳಲ್ಲ. ಸುಮ್ಮನೆ ಡ್ಯಾನ್ಸ್ ಮಾಡಿದರೆ ಸರಿ, ಅದು ಬಿಟ್ಟು ಬೇರೆ ರೀತಿಯಲ್ಲಿ ವರ್ತಿಸಿದರೆ ನಾನು ಸುಮ್ಮನಿರಲ್ಲ ಎಂದು ಜೋರು ಮಾಡಲು. ಅವಳನ್ನು ತನ್ನತ್ತ ತಿರುಗಿಸಿಕೊಂಡ ಶೌರ್ಯ ಅವಳನ್ನೇ ನೋಡುತ್ತಾ ಕೈಯೆತ್ತಿ ಮ್ಯೂಸಿಕ್ ಆಫ್ ಮಾಡಲು ಹೇಳಿ, ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಶೌರ್ಯ ಆದಿತ್ಯರಾಜ್ಗೆ ರಿಸೆಪ್ಷನ್ ಪಾರ್ಟಿ ಮುಗೀತು. ನಾನು ನನ್ನ ಹೆಂಡತಿಯ ಜೊತೆ ಹೋಗ್ತಾ ಇದ್ದೀನಿ. ಬಟ್ ನೀವೆಲ್ಲ ಪಾರ್ಟಿಯನ್ನು ಎಂಜಾಯ್ ಮಾಡಿಕೊಂಡು ಹೋಗಿ, ನನ್ನ ಹುಡುಗರು ನಿಮ್ಮನ್ನು ಗಮನಿಸುತ್ತಾರೆ ಎನ್ನುತ್ತಲೇ ಎಲ್ಲರೆದುರು ಐಕ್ಯಳ ಕೈ ಹಿಡಿದುಕೊಂಡು ಹೋಟೆಲ್ ರೂಮಿನ ಕಡೆಗೆ ಹೋಗುತ್ತಾನೆ. ಹಾಗೆ ಹೋಗುವಾಗ ಎದುರಿಗೆ ಕಂಡ ಶ್ರಮ್ನ ಬಳಿ ಹೋದವನು, thanks for coming bro ಎನ್ನುತ್ತಾ ಅವನನ್ನು ಅಪ್ಪಿ, ಇವತ್ತು ನನ್ನ ಫಸ್ಟ್ ನೈಟ್ ಬ್ರೋ, ಫುಲ್ ಹ್ಯಾಪಿಯಾಗಿದ್ದೀನಿ. ಪ್ರೀತಿಸಿದ ಹುಡುಗಿಯ ಜೊತೆ ಮದುವೆ, ಫಸ್ಟ್ ನೈಟ್, ಹನಿಮೂನ್ ಎಲ್ಲ ಅದೃಷ್ಟ ಇದ್ದವರ ಪಾಲಿಗೆ ಮಾತ್ರ ಸಿಗೋದು. ಅದಕ್ಕೆ ನಿಮ್ಮೆಲ್ಲರನ್ನು ಇಲ್ಲಿಯೇ ಬಿಟ್ಟು ಹೆಂಡತಿ ಜೊತೆ ಹೋಗ್ತಾ ಇದ್ದೀನಿ. ಪ್ಲೀಸ್ don't mind ಹಾ, ಊಟ ಮಾಡಿಕೊಂಡು ಹೋಗಿ ಆಯಿತಾ ಎಂದು ಪಿಸುನುಡಿಯಲ್ಲಿ ಹೇಳುವಂತೆ ಹೇಳಿದರೂ ಅವನ ಮಾತುಗಳು ಐಕ್ಯಳಿಗೆ ಚೆನ್ನಾಗಿ ಕೇಳಿತ್ತು. ಆದರೆ ಶೌರ್ಯನ ಮಾತಿನಿಂದ ಪೆಚ್ಚಾಗಿ ಹೋಗಿದ್ದು ಮಾತ್ರ ಡಾಕ್ಟರ್ ಶ್ರಮ್ನ ಮುಖ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹಿಸಿ.